ಕನ್ನಡ ವ್ಯಾಕರಣ. ಅಕ್ಷರಗಣ. ಅಕ್ಷರಗಣ ಎಂದರೇನು? ಮೂರು ಮೂರು ಅಕ್ಷರಗಳಿಗೆ ಒಂದರಂತೆ ಗಣ ವಿಭಾಗ ಮಾಡುವ ಕ್ರಮವೇ ಅಕ್ಷರಗಣ. ಮೂರು ಅಕ್ಷರಗಳಿಗೆ ಒಂದು ಗಣ ವಿಭಾಗ ಮಾಡುವ ಕ್ರಮವೇ ಅಕ್ಷರಗಣ. ಪದ್ಯದ ಸಾಲಿನಲ್ಲಿ ಬರುವ ಅಕ್ಷರಗಳನ್ನು ಮೂರು ಅಕ್ಷರಗಳಿಗೆ ಒಂದರಂತೆ ಗಣವನ್ನು ವಿಭಾಗಿಸಿದ ಬಳಿಕ ಆ ಸಾಲಿನಲ್ಲಿ ಒಂದು ಅಥವಾ ಎರಡು ಅಕ್ಷರಗಳು ಉಳಿಯಬಹುದು. ಅಂತಹ ಅಕ್ಷರಗಳನ್ನು ಲಘುವಿದ್ರೆ ಲಘು, ಗುರುವಾದರೆ ಗುರು ಎಂದು ಗುರುತಿಸಲಾಗುತ್ತದೆ. ಅಕ್ಷರಗಣಗಳ ವಿಧಗಳು. ಅಕ್ಷರಗಣಗಳಲ್ಲಿ ಒಟ್ಟು ಎಂಟು ಗಣಗಳಿವೆ. ಸೂತ್ರ: ಯಮಾತಾರಾಜ ಬಾಣ ಸಲಗಂ. ಮೂರು ಮೂರು ಅಕ್ಷರಗಳ ಗಣ ಮಾಡಿ ಇದು ಮಾತ್ರಾ ವಿನ್ಯಾಸ. ಯಗಣದ ಮಾತ್ರಾ ವಿನ್ಯಾಸ ಮೊದಲಿಗೆ ಒಂದು ಲಘು ಬರುತ್ತೆ, ನಂತರ ಎರಡು ಗುರು ಬರುತ್ತೆ. ಮಗಣದ ವಿನ್ಯಾಸ ಮೂರು ಗುರು ಬರುತ್ತದೆ. ತಗಣದ ವಿನ್ಯಾಸ ಕೊನೆಗೆ ಲಘು ಬರುತ್ತದೆ. ರಗಣದ ವಿನ್ಯಾಸ ನಡುವೆ ಲಘು ಬರುತ್ತದೆ. ಜಗಣದ ವಿನ್ಯಾಸ ನಡುವೆ ಗುರು ಬರುತ್ತದೆ. ಬಗಣದ ವಿನ್ಯಾಸ ಮೊದಲಿಗೆ ಗುರು ಬರುತ್ತೆ. ನಗಣದ ವಿನ್ಯಾಸ ಮೂರು ಲಘು ಬರುತ್ತವೆ. ಸಗಣದ ವಿನ್ಯಾಸ ಕೊನೆಗೆ ಗುರು ಬರುತ್ತೆ. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಿರೆ ಭಯಗಣ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಗಿರೆ ಸತಗಣ. ಗುರು ಮೂರಿದ್ರೆ ಅದು ಮಗಣ, ಲಘು ಮೂರಿದ್ರೆ ಅದು ನಗಣ, ಗುರು ಮೊದಲಿದ್ದರೆ ಅದು ಬಗಣ, ಲಘು ಮೊದಲಿದ್ರೆ ಯಗಣ, ಗುರು ನಡುವಿದ್ದರೆ ಜಗಣ, ಲಘು ನಡುವಿದ್ದರೆ ರಗಣ, ಗುರು ಕೊನೆಗಿದ್ದರೆ ಅದು ಸಗಣ, ಲಘು ಕೊನೆಗಿದ್ರೆ ತಗಣ. ಈ ರೀತಿ ಎಂಟು ಅಕ್ಷರ ಗಣಗಳು ಇವೆ. ಅಕ್ಷರಗಣ ಛಂದಸ್ಸು. ಅಕ್ಷರಗಣಗಳ ಆಧಾರದಿಂದ ಛಂದಸ್ಸನ್ನು ಗುರುತಿಸುವುದು ಅಕ್ಷರಗಣ ಛಂದಸ್ಸು. ಅಕ್ಷರಗಣಗಳ ಶಾಸ್ತ್ರಕ್ಕನುಗುಣವಾಗಿ ರಚಿಸಲ್ಪಟ್ಟ ಪದ್ಯಗಳನ್ನು ವೃತ್ತಗಳು ಎಂದು ಕರೆಯಲಾಗುತ್ತದೆ.
ಅಕ್ಷರ ಗಣಗಳಿಂದ ರಚಿಸಲ್ಪಟ್ಟ ಪದ್ಯಗಳನ್ನು ವೃತ್ತಗಳು ಎಂದು ಕರೆಯುತ್ತೇವೆ. ಸಂಸ್ಕೃತ ಕಾವ್ಯಗಳಲ್ಲಿ ಹಲವಾರು ವೃತ್ತಗಳು ಬಳಕೆಯಾಗಿದ್ದರೂ ಕನ್ನಡದ ಪ್ರಾಚೀನ ಕವಿಗಳು ಬಹಳವಾಗಿ ಬಳಸಿರುವುದು ಆರು ವೃತ್ತಗಳನ್ನು ಮಾತ್ರ. ಎಷ್ಟಂದರೆ ಆರು ವೃತ್ತಗಳನ್ನು ಮಾತ್ರ. ಅವುಗಳೇ ಖ್ಯಾತ ಕರ್ನಾಟಕ ವೃತ್ತಗಳು. ಆ ಆರು ವೃತ್ತಗಳನ್ನು ಖ್ಯಾತ ಕರ್ನಾಟಕ ವೃತ್ತಗಳು ಎಂದು ಕರೆಯುತ್ತೇವೆ. ಖ್ಯಾತ ಕರ್ನಾಟಕ ವೃತ್ತಗಳು ಉತ್ಪಲಮಾಲಾ ವೃತ್ತ, ಚಂಪಕಮಾಲಾ ವೃತ್ತ, ಸ್ರಗ್ಧರಾ ವೃತ್ತ, ಮಹಾಸ್ರಗ್ಧರಾ ವೃತ್ತ, ಶಾರ್ದೂಲ ವಿಕ್ರೀಡಿತ, ಮತ್ತೇಭ ವಿಕ್ರೀಡಿತ. ಈ ರೀತಿಯಾಗಿ ಒಟ್ಟು ಆರು ವೃತ್ತಗಳು ಇವೆ. ಖ್ಯಾತ ಕರ್ನಾಟಕ ವೃತ್ತಗಳ ಲಕ್ಷಣಗಳು: ನಾಲ್ಕು ಸಾಲುಗಳು ಇರುತ್ತವೆ. ಅಕ್ಷರಗಳ ಸಂಖ್ಯೆ ಮತ್ತು ಗಣಗಳ ವಿಧಗಳಲ್ಲಿ ಪ್ರತಿ ಪಾದವು ಸಮನಾಗಿರುತ್ತದೆ. ಛಂದಸ್ಸನ್ನು ಗುರುತಿಸಲು ಒಂದು ಸಾಲನ್ನು ನೀಡಲಾಗುತ್ತದೆ. ಏಕೆಂದರೆ ನಾಲ್ಕು ಸಾಲುಗಳು ಸಮಾನ ಸಮಾನವಾಗಿರುವುದರಿಂದ ಛಂದಸ್ಸನ್ನು ಗುರುತಿಸಲು ಒಂದು ಸಾಲನ್ನು ಕೊಟ್ಟಿರುತ್ತಾರೆ. ಆದಿಪ್ರಾಸದಿಂದ ಕೂಡಿರುತ್ತದೆ. ಪ್ರತಿಯೊಂದು ವೃತ್ತಕ್ಕೂ ಗಣಾಧಾರಿತ ನಿಯಮ ಬೇರೆ ಬೇರೆ ಇರುತ್ತದೆ. ಅವುಗಳನ್ನು ಆಯಾ ವೃತ್ತಗಳ ಲಕ್ಷಣವನ್ನು ತಿಳಿಯುವಾಗ ಗಮನಿಸೋಣ. ಪ್ರತಿಯೊಂದು ವೃತ್ತಕ್ಕೂ ಗಣವಿನ್ಯಾಸ ಬೇರೆ ಬೇರೆಯಾಗಿರುತ್ತದೆ. ಆರು ವೃತ್ತಗಳನ್ನು ಗುರುತಿಸುವ ನಾಗವರ್ಮನ ಪದ್ಯ ಗುರುವಂದಾದಿಯೋಳ್ ಉತ್ಪಲಂ. ಅಂದರೆ ಮೊದಲಿಗೆ ಸಾಲಿನ ಮೊದಲ ಅಕ್ಷರ ಗುರು ಇದ್ದರೆ ಆಮೇಲೆ ನಂತರ ಲಘು ಬರುತ್ತೆ. ಗುರು ಇದ್ದರೆ ಅದು ಉತ್ಪಲ ಮಾಲಾ ವೃತ್ತ. ಗುರು ಮೊದಲ್ ಮೂರಾಗೆ ಶಾರ್ದೂಲಮ. ಮೊದಲಿಗೆ ಮೂರು ಗುರು ಬಂದರೆ ಅದು ಶಾರ್ದೂಲ. ಗುರು ನಾಲ್ಕಾಗಿರಲಂತೂ ಶ್ರಗ್ಧರೆ. ಮೊದಲಿಗೆ ನಾಲ್ಕು ಗುರು ಬಂದು ನಂತರ ಲಘು ಬಂದರೆ ಅದು ಸ್ರಗ್ಧರಾ ವೃತ್ತ. ಲಘುದ್ವಂದಂ ಗುರುದ್ವಂದಂ ಆಗಿರೆ ಮತ್ತೇವ. ಲಘು ಎರಡು ಗುರು ಎರಡು ಇದ್ದರೆ ಅದು ಮತ್ತೇವ ವಿಕ್ರೀಡಿತ. ಲಘುದ್ವಯ ತ್ರಿಗುರುವಿಂದಕ್ಕುಂ ಮಹಾಸ್ರಗ್ಧರ. ಮೊದಲಿಗೆ ಎರಡು ಲಘು ನಂತರ ಮೂರು ಗುರು ಬಂದರೆ ಅದು ಮಹಾಸ್ರಗ್ಧರ ವೃತ್ತ. ಲಘು ನಾಲ್ಕು ಚಂಪಕಂ. ಮೊದಲಿಗೆ ನಾಲ್ಕು ಲಘು ಬಂದರೆ ಅದು ಚಂಪಕಮಾಲಾ ವೃತ್ತ. ಈ ರೀತಿ ಆರು ವೃತ್ತಗಳಿಗೆ ಇದೊಂದು ಪದ್ಯ. ಗುರುವಂದಾದಿಯೋಳುತ್ಪಲಂ, ಗುರು ಮೊದಲ್ ಮೂರಾಗಿ ಶಾರ್ದುಲಮ, ಗುರು ನಾಲ್ಕಾಗಿರಲಂತೂ ಶ್ರಗ್ಧರೆ, ಲಘುದ್ವಂದಂ ಗುರುದ್ವಂದಂ ಆಗಿರೆ ಮತ್ತೇಬ, ಲಘುದ್ವಯ ತ್ರಿಗುರುವಿಂದಕ್ಕುಂ ಮಹಾಸ್ರಗ್ಧರಂ, ಹರಿಣಾಕ್ಷಿ, ಲಘು ನಾಲ್ಕು ಚಂಪಕಂ ಇವಾರುಂ ಖ್ಯಾತ ಕರ್ನಾಟಕಂ.
ಉತ್ಪಲಮಾಲಾ ವೃತ್ತ ಲಕ್ಷಣಗಳು: ನಾಲ್ಕು ಸಮಾನ ಪಾದಗಳುಳ್ಳ ಪದ್ಯ. ವೃತ್ತ ಅಂದರೆ ನಾ ಪ್ರತಿ ಪಾದದಲ್ಲಿಯೂ ಇಪ್ಪತ್ತು ಅಕ್ಷರಗಳಿರುತ್ತವೆ, ಇಪ್ಪತ್ತೆಂಟು ಮಾತ್ರೆಗಳಿರುತ್ತವೆ. ಪ್ರತಿ ಪಾದದಲ್ಲಿಯೂ ಬ ರ ನ ಬ ಬ ರ ಗಣಗಳು, ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು ಇರುತ್ತವೆ. ಗುರು ಒಂದಾದಿಯೋಳ್ ಉತ್ಪಲಂ. ಸಾಲಿನ ಆದಿಯಲ್ಲಿ ಒಂದು ಗುರು, ಆದಿಪ್ರಾಸ ಇರುತ್ತದೆ. ಛಂದಸ್ಸನ್ನು ಗುರುತಿಸಲು ಒಂದು ಸಾಲನ್ನು ನೀಡಲಾಗುತ್ತದೆ. ಉತ್ಪಲಮಾಲಾ ವೃತ್ತದ ಸೂತ್ರ: ಉತ್ಪಲಮಾಲೆಯಪ್ಪುದು ಬರಂ ನಬಬಂ ರಲಗಂ ನೆಗಳ್ದಿರಲ್. ಬರಂ ನ ಬ ಬಂ ರ ಲ ಗಂ. ಉದಾಹರಣೆ: ಮೇದಿನಿಯಂ ಕ್ರಮಕ್ರಮದೆ ಪರ್ವಿದ ಉದಾತ್ತ ನಭೋ ವಿಭಾಗಂ ಆ. ಈ ರೀತಿ ಉತ್ಪಲಮಾಲಾ ವೃತ್ತದ ಒಂದು ಸಾಲು. ಇದಕ್ಕೆ ನಾವು ಪ್ರಸ್ತಾರ ಹಾಕಬೇಕು, ಗುರು ಲಘು ಹಾಕಬೇಕು. ಇದು ಅಕ್ಷರ ಗಣವಾಗಿರೋದ್ರಿಂದ ಇಲ್ಲಿ ಮಾತ್ರೆಗಳನ್ನು ಎಣಿಸುವ ಅವಶ್ಯಕತೆ ಇಲ್ಲ, ಅಕ್ಷರಗಳನ್ನ ಎಣಿಸೋದು. ಒಂದು, ಎರಡು, ಮೂರು, ಮೂರು ಅಕ್ಷರಕ್ಕೆ ಒಂದೊಂದು ಗಣ ಮಾಡೋದು. ಆಮೇಲೆ ನಮಗೆ ಅಕ್ಷರ ಗಣಗಳು ಗೊತ್ತಿದ್ದಾವೆ. ಗುರುಲಘು ಮೂರಿರೆ ಮನಗಣ, ಗುರುಲಘು ಮೊದಲಿರೆ ಭಯಗಣ, ಈ ರೀತಿ. ಗುರು ಮೊದಲಿದ್ರೆ ಬಗಣ, ಲಘು ನಡುವಿದ್ರೆ ರಗಣ, ಮೂರು ಲಘುವಿದ್ದರೆ ನಗಣ, ಗುರು ಮೊದಲಿದ್ರೆ ಬಗಣ, ಗುರು ಮೊದಲಿದ್ರೆ ಬಗಣ, ಲಘು ನಡುವಿದ್ರೆ ರಗಣ, ಆಮೇಲೆ ಕೊನೆಗೆ ಎರಡು ಅಕ್ಷರಗಳು ಉಳಿಯುತ್ತವೆ. ಹಾಗಾಗಿ ಒಂದು ಲಘು, ಆಮೇಲೆ ಒಂದು ಗುರು. ಒಟ್ಟು ಇಪ್ಪತ್ತು ಅಕ್ಷರ, ಇಪ್ಪತ್ತೆಂಟು ಮಾತ್ರೆ. ಬ ರ ನ ಬ ಬ ರ ಲಘು ಗುರು. ಆದ್ದರಿಂದ ಇದು ಉತ್ಪಲಮಾಲಾ ವೃತ್ತ. ಸೂತ್ರ: ಉತ್ಪಲಮಾಲೆ ಎಪ್ಪುದು ಬರಂ ನಬಬಂ ರಲಗಂ ನೆಗಳ್ದಿರಲ್. ನೆಕ್ಸ್ಟ್ ಚಂಪಕಮಾಲಾ ವೃತ್ತ. ನಾಲ್ಕು ಸಮಾನ ಪಾದಗಳುಳ್ಳ ಪದ್ಯ. ಪ್ರತಿ ಪಾದದಲ್ಲಿಯೂ ಇಪ್ಪತ್ತೊಂದು ಅಕ್ಷರಗಳಿರುತ್ತವೆ, ಇಪ್ಪತ್ತೆಂಟು ಮಾತ್ರೆಗಳಿರುತ್ತವೆ. ನ ಜ ಬ ಜ ಜ ಜ ರ ಗಣಗಳು ಬರುತ್ತವೆ. ಲಘು ನಾಲ್ಕಾಗಿರಲ್ ಚಂಪಕಂ. ಪಾದದ ಆದಿಯಲ್ಲಿ ನಾಲ್ಕು ಲಘು ಬರುತ್ತವೆ, ಆದಿಪ್ರಾಸ ಇರುತ್ತದೆ. ಛಂದಸ್ಸನ್ನು ಗುರುತಿಸಲು ಒಂದು ಸಾಲನ್ನು ನೀಡಲಾಗುತ್ತದೆ. ನಜ ಭಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆ ಎಂದಪರ್. ಇದು ಚಂಪಕಮಾಲಾ ವೃತ್ತದ ಸೂತ್ರ.
ಈ ರೀತಿ ಒಂದು ಸಾಲನ್ನು ಕೊಟ್ಟಿರುತ್ತಾರೆ. ಆ ನಾಲ್ಕು ಸಾಲುಗಳು ಸಮಾನವಾಗಿರುತ್ತವೆ. ಗುರು ಲಘು ಹಾಕಿ ಮೂರು ಅಕ್ಷರಕ್ಕೆ ಒಂದೊಂದು ಗಣ ವಿಭಾಗ ಮಾಡಿ ಅದು ಯಾವ ಅಕ್ಷರ ಗಣ ಆಗುತ್ತೋ ಅದನ್ನು ಬರೆದು ನ ಜ ಬ ಜ ಜ ಜ ರ ಈ ರೀತಿ ಗಣ ವಿನ್ಯಾಸ ಬಂದರೆ ಅದು ಚಂಪಕಮಾಲ ವೃತ್ತ. ನಜ ಭಜ ಜಂಜರಂ ಬಗೆಗೊಳ್ಳುತ್ತರೆ ಚಂಪಕಮಾಲ ಎಂದಪ್ಪರ್. ಸ್ರಗ್ಧರಾ ವೃತ್ತ ನಾಲ್ಕು ಸಮಾನ ಪಾದಗಳುಳ್ಳ ಪದ್ಯ. ಪ್ರತಿ ಪಾದದಲ್ಲಿಯೂ ಇಪ್ಪತ್ತೊಂದು ಅಕ್ಷರಗಳಿರುತ್ತವೆ, ಮೂವತ್ತ್ಮೂರು ಮಾತ್ರೆಗಳಿರುತ್ತವೆ. ಪ್ರತಿ ಪಾದದಲ್ಲಿಯೂ ಮ ರ ನ ಮ ರ ಬ ನ ಯ ಯ ಯ ಗಣಗಳು ಬರುತ್ತವೆ. ಗುರು ನಾಲ್ಕಾಗಿರಲ್ ಸ್ರಗ್ಧರ. ಪಾದದ ಆದಿಯಲ್ಲಿ ನಾಲ್ಕು ಗುರುಗಳು ಬರುತ್ತವೆ, ಆದಿಪ್ರಾಸ ಇರುತ್ತದೆ. ಈ ರೀತಿಯಾಗಿ ಮೂರು ಅಕ್ಷರಕ್ಕೆ ಒಂದೊಂದು ಗಣ ವಿಭಾಗ ಮಾಡಿ ಆ ಯಾವುದು ಅಕ್ಷರಗಣ ಬರುತ್ತೋ ಅದನ್ನು ಬರಿಬೇಕು. ಈ ರೀತಿ ಮ ರ ಬ ನ ಯ ಯ ಯ ಗಣ ವಿನ್ಯಾಸ ಬಂದರೆ ಅದು ಸ್ರಗ್ಧರ ವೃತ್ತ. ಸೂತ್ರ ತೋರಲ್ ಮಂ ರಂ ಬನಂ ಮೂಯಗಣ ಮುಮುದೆ ತಾಂ ಸ್ರಗ್ಧರ ವೃತ್ತ ಮಕ್ಕುಂ. ಮಹಾಸ್ರಗ್ಧರ ವೃತ್ತ ನಾಲ್ಕು ಸಮಾನ ಪಾದಗಳು. ವೃತ್ತ ಅಂದರೆ ನಾಲ್ಕು ಸಾಲು, ನಾಲ್ಕು ಸಾಲುಗಳು ಸಮಾನವಾಗಿರುತ್ತವೆ. ಈ ಮಹಾಸ್ರಗ್ಧರ ವೃತ್ತದಲ್ಲಿ ಇಪ್ಪತ್ತೆರಡು ಅಕ್ಷರಗಳು ಇರುತ್ತವೆ. ಪ್ರತಿ ಸಾಲಿನಲ್ಲಿ ಇಪ್ಪತ್ತೆರಡು ಅಕ್ಷರ, ಮೂವತ್ತ್ಮೂರು ಮಾತ್ರೆಗಳಿರುತ್ತವೆ. ಪ್ರತಿ ಪಾದದ ಸೂತ್ರ ಅಕ್ಷರಗಣ ವಿನ್ಯಾಸ ಸ ತ ತ ನ ಸ ರ ರ ಗಣಗಳು ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಲಘುದ್ವಯ ತ್ರಿಗುರುವಿಂದಕ್ಕೂ ಮಹಾಸ್ರಗ್ಧರ. ಅಂದರೆ ಸಾಲಿನ ಪ್ರಾರಂಭದಲ್ಲಿ ಎರಡು ಲಘು ಮೂರು ಗುರು ಬರುತ್ತವೆ. ಈ ರೀತಿಯಾಗಿ ಮೂರು ಅಕ್ಷರಕ್ಕೆ ಒಂದು ಗಣ ಮಾಡಿ ಯಾವ ಅಕ್ಷರ ಗಣ ಬರುತ್ತೋ ಅದನ್ನು ಮೇಲ್ಗಡೆ ಬರೆದು ಈ ರೀತಿ ಬಂದರೆ ಸ ತ ತ ನ ಸ ರ ರ ಕೊನೆಗೊಂದು ಗುರು ಬಂದರೆ ಇದು ಮಹಾಸ್ರಗ್ಧರ ವೃತ್ತ. ಸತತಂ ನಂ ಸಂ ರರಂ ಗಂ ನೆರದೆಸೆಯೇ ಮಹಾಸ್ರಗ್ಧರ ವೃತ್ತ ಮಕ್ಕುಂ ಇದು ಸೂತ್ರ. ಶಾರ್ದೂಲ ವಿಕ್ರೀಡಿತ ನಾಲ್ಕು ಸಮಾನ ಸಾಲುಗಳು, ಪ್ರತಿ ಪಾದದಲ್ಲಿಯೂ ಹತ್ತೊಂಬತ್ತು ಅಕ್ಷರ, ಮೂವತ್ತು ಮಾತ್ರೆ. ಪ್ರತಿ ಪಾದದಲ್ಲಿಯೂ ಮ ಸ ಜ ಸ ತ ತ ಗಣಗಳು, ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಗುರು ಮೊದಲು ಮೂರಾಗೆ ಶಾರ್ದೂಲಮ.
ಆದಿಪ್ರಾಸ ಇರುತ್ತದೆ. ಪಾದದ ಆದಿಯಲ್ಲಿ ಮೂರು ಗುರುಗಳು ಬರುತ್ತವೆ. ಈ ರೀತಿ ಗುರು ಲಘು ಹಾಕಿ ಮೂರು ಅಕ್ಷರಕ್ಕೆ ಒಂದು ಗಣ ವಿಭಾಗ ಮಾಡಿ ಯಾವ ಅಕ್ಷರಗಣ ಬರುತ್ತೋ ಅದನ್ನು ಇಲ್ಲಿ ಬರೆದು ಮ ಸ ಜ ಸ ತ ತ ಕೊನೆಗೊಂದು ಗುರು ಬಂದರೆ ಇದು ಶಾರ್ದೂಲ ವಿಕ್ರೀಡಿತ. ಸೂತ್ರ ಕನ್ಗೊಪ್ಪಲ್ ಮಸಜಂ ಸತಂ ತಗುಮುಮ ಶಾರ್ದೂಲ ವಿಕ್ರೀಡಿತಂ. ಸೂತ್ರದಲ್ಲೇ ಗಣಗಳು ಮ ಸ ಜ ಸ ತ ತ ಕೊನೆಗೊಂದು ಗುರು. ಮತ್ತೇಭ ವಿಕ್ರೀಡಿತ. ನಾಲ್ಕು ಸಮಾನ ಸಾಲುಗಳು. ಪ್ರತಿಪಾದದಲ್ಲಿ ಇಪ್ಪತ್ತು ಅಕ್ಷರ ಮೂವತ್ತು ಮಾತ್ರೆ. ಪ್ರತಿಪಾದದಲ್ಲಿಯೂ ಸ ಬ ರ ನ ಮ ಯ ಗಣಗಳು ಕೊನೆಯಲ್ಲಿ ಒಂದು ಲಘು ಒಂದು ಗುರು ಬರುತ್ತದೆ. ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ ಮತ್ತೇಬ. ಪಾದದ ಆದಿಯಲ್ಲಿ ಎರಡು ಲಘು ಎರಡು ಗುರು ಬರುತ್ತವೆ, ಆದಿಪ್ರಾಸ ಇರುತ್ತದೆ. ಈ ರೀತಿಯಾಗಿ ಗುರು ಲಘು ಹಾಕಿ ಮೂರು ಅಕ್ಷರಕ್ಕೆ ಒಂದು ಗಣ ವಿಭಾಗ ಮಾಡಿ ಸ ಬ ರ ನ ಮ ಯ ಕೊನೆಗೊಂದು ಕೊನೆಗೆ ಒಂದು ಲಘು ಒಂದು ಗುರು ಬಂದರೆ ಮತ್ತೇಭ ವಿಕ್ರೀಡಿತ. ಸೂತ್ರ ಸಬರಂ ನಂ ಮಯಲಂಗಮುಂ ಬಯಗೊಳಲ್ ಮತ್ತೇಭ ವಿಕ್ರೀಡಿತಂ. ಸ ಬ ರ ನ ಮ ಯ ಲಘು ಗುರು.